ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to my channel. ಇವತ್ತಿನ್ನು 5:30 ಆಗಿದೆ. ಆಗಲೇ ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ನಮ್ಮ ಯಜಮಾನ್ರು ನೋಡಿ ರೆಡಿಯಾಗಿದ್ದಾರೆ. ಚೋಟ್ ಮೆಣಸಿನ್ಕಾಯಿ ನೋಡಿ ಇಲ್ಲಿ ರೆಡಿಯಾಗಿದೆ. ಕೋಳಿ ಜುಟ್ಟು ಏನಕ್ಕೆ ಹಾಕಿದ್ದೀನಿ ಗೊತ್ತಾ? ಸೆಕೆ ಅಲ್ವಾ, ಅವ್ನ ಕೂದಲು ಬೆಳ್ಕೊಂಬಿಟ್ಟೈತಲ್ವಾ, ಅದಕ್ಕೇ ಈ ಥರ ಜುಟ್ಟು ಹಾಕಿದ್ದೀನಿ. ಚಿನ್ನಪ್ಪ ಹಾಯ್ ಮಾಡು. ಚಿನ್ನಪ್ಪ ಹಾಯ್. ಎಲ್ಗೆ ಹೋಗ್ತಾ ಇದ್ವಿ? ಊರು ಏನಕ್ಕೆ? ಇಷ್ಟು ಬೆಳಗ್ಗೆ ಎದ್ದು ಎಲ್ಲಿಗೆ ಹೋಗ್ತಿದ್ವಿ ಗೊತ್ತಾ? ಮೈಸೂರು. ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಅದಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ಚಾಮುಂಡಿ ಬೆಟ್ಟಕ್ಕೆ, ಅಲ್ವಾ ರೀ? ಇಬ್ಬರದು ಬಟ್ಟೆ ಸ್ವಲ್ಪ ಮ್ಯಾಚ್ ಆಯ್ತಿತ್ತೆ, ಅವನದು ಆಗಲ್ಲ. ಇವನ್ ಶರ್ಟು ಲೂಸ್ ಆಯ್ತಿತ್ತು ಇದೆಲ್ಲನೂ, ಅದಕ್ಕೇನೆ ಚೇಂಜ್ ಮಾಡಿದೆ. ಇತ್ತು ಈ ಕಲರು, ಮೆರೂನ್ ಕಲರು ಲೂಸ್ ಆಯ್ತಿತ್ತು ಅಂದ್ಬಿಟ್ಟು ಇದೇ ಬಟ್ಟೆ ಹಾಕ್ದೆ.
ಮೈಸೂರಿಗೆ ಹೋಗ್ತಾ ಇದ್ದೀವಿ, ಬಾಯ್.
ಹೇಳಪ್ಪ.
ಚಾಮುಂಡಿ ಬೆಟ್ಟ.
ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಚಾಮುಂಡಿ ಬೆಟ್ಟಕ್ಕೆ, ಕಬ್ಬಾಳ ದೇವಸ್ಥಾನಕ್ಕೆ.
ಕೀ ಕೊಡು ಚಿನ್ನಪ್ಪ, ಬಾ.
ನಾವಿಲ್ಲಿ ಮನೆ ಬಿಟ್ಟಾಗ 5:30 ಆಗಿತ್ತು. ಇಲ್ಲಿಂದ ಆಟೋದಲ್ಲಿ ಹೋಗಿ ಅಲ್ಲಿ ವಿಜಯನಗರದಿಂದ ಕಾರಲ್ಲಿ ಹೋಗ್ತೀವಿ ನಾವು, ನಮ್ಮ ಚಿಕ್ಕಮ್ಮವರೆಲ್ಲರೂ. ಇಲ್ಲಿ ವಿಜಯನಗರ ಅಂಡರ್ ಪಾಸ್ ಹತ್ರ ಪುನೀತ್ ರಾಜ್ಕುಮಾರ್ ಹಾಕಿದ್ರು, ಅದನ್ನು ವಿಡಿಯೋ ಮಾಡಿಕೊಂಡು ನಮ್ಮ ಮನೆಯವರು ನನಗೋಸ್ಕರ ಅಂತ ಮಲ್ಲಿಗೆ ಹೂವು ತರಕ್ಕೆ ಹೋಗಿದ್ದಾರೆ ಮುಟ್ಕೊಳ್ಳೋಕೆ ಅಂತ. ಇನ್ನು ಹೂವು ಎಲ್ಲ ತೊಗೊಂಡು ಮುಟ್ಕೊಂಡು ಆಮೇಲೆ ಅಲ್ಲಿಂದ ವಿಜಯನಗರಕ್ಕೆ ಹೋಗಿ ನಮ್ಮ ಚಿಕ್ಕಮ್ಮವರು, ನಮ್ಮ ಚಿಕ್ಕಮ್ಮರ ಮಗಳನ್ನೆಲ್ಲ ಕರ್ಕೊಂಡು ಅಲ್ಲಿ ಹಾಗೆ ಕಾರ್ ಎತ್ಕೊಂಡು ಕಾರ್ಗೆಲ್ಲ ಪೂಜೆ ಮಾಡಿಕೊಂಡು ಹೊರಟ್ವಿ. ಇಲ್ಲಿ ಹೋಗೋ ದಾರಿಲಿ ಬೆಟ್ಟ ವ್ಯೂವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸೂಪರಾಗಿ ಕಾಣಿಸ್ತಾ ಇದೆ. ಇನ್ನೂ ಬೆಳಕು ಆಗಿಲ್ಲ, ಬಿಸಿಲು ಬಂದಿಲ್ಲ, ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸ್ತಾ ಇದೆ ಅಲ್ವಾ.
ಕಬ್ಬಾಳಮ್ಮನ ದೇವಸ್ಥಾನ ನೋಡ್ರಿ. ಬೆಟ್ಟ ಹಾಕ್ಬೇಕಂದ್ರೆ ತುಂಬ ಕಷ್ಟ ಆಯ್ತಂತೆ ಕಬ್ಬಾಳಮ್ಮ. ನೋಡಿ, ಇದೆಲ್ಲ ಕಬ್ಬಾಳಮ್ಮ ಟೆಂಪಲ್ ನೋಡ್ರಿ. ನಾವಪ್ಪ ಕಬ್ಬಾಳಮ್ಮನಿಗೆ ಬಂದಿದ್ದೀವಿ, ಕಬ್ಬಾಳಮ್ಮನ ಟೆಂಪಲ್ ನೋಡಿ. ಎಲ್ಲ ತಾಣಕ್ಕೆ ಹೋಗ್ತಾ ಇದೀವಿ. ಕಬ್ಬಾಳಮ್ಮ ಟೆಂಪಲ್ ಅವಾಗ ಬಂದಿತ್ತು, ಕಟ್ಟಿರಲಿಲ್ಲ. ನಾವು ಬಂದಾಗ ಕಟ್ಟಿರಲಿಲ್ಲ ದೇವಸ್ಥಾನ, ಇವಾಗ ಕಟ್ಟಿದ್ದಾರೆ ನೋಡಿ. ಸೂಪರಾಗಿ ಕಟ್ಟವ್ರೆ.
ಇನ್ನು ನಾವಿಲ್ಲಿ ಬರೋ ಅಷ್ಟರಲ್ಲಿ 8:30 ಆಗಿತ್ತು. ನಾವು ಬುಧವಾರ ಹೋಗಿರೋದ್ರಿಂದ ಜನನೇ ಇರಲಿಲ್ಲ ಯಾರೂ. ಜನ ಅಂತೂ ತುಂಬಾ ತೀರಾ ಕಮ್ಮಿ ಇದ್ದರು, ಅಲ್ಲೊಬ್ರು ಇಲ್ಲೊಬ್ಬರು ಅನ್ನೋ ಥರ. ಇಲ್ಲಿ ನಮ್ಮ ರೂಪ ಮಡ್ಲಕ್ಕಿ ಕೊಡಬೇಕಾಗಿತ್ತು ಅಮ್ಮಂಗೆ, ಎಲ್ಲ ರೆಡಿ ಮಾಡಿಕೊಂಡು ಮಡ್ಲಕ್ಕಿ ಕೊಡೋಕ್ಕೆ ಪೂಜೆ ಕೊಟ್ವಿ. ಎಷ್ಟೊತ್ತವರೆಗೂ ದೇವರನ್ನು ನೋಡ್ಕೊಂಡು ಕೂತಿದ್ವಿ ಗೊತ್ತಾ ಎಲ್ಲರೂ. ಅದರಲ್ಲೂ ಮುಂದೆನೇ ದರ್ಶನಕ್ಕೆ ಬಿಟ್ಟಿದ್ರು, ತುಂಬಾ ಖುಷಿ ಆಯಿತು. ನಾನು ಸುಮಾರು ಏನಂದರೂ ಒಂದು 10 ವರ್ಷದ ಮೇಲಾಗಿತ್ತು ಇಲ್ಲಿ ಹೋಗಿ. ಅವಾಗ ಹೋಗಿದ್ದಿತ್ತು. ಇನ್ನು ಮುಂದೆಗಡೆ ಎಲ್ಲ ಪಾರ್ಕ್ ಥರ ಕಟ್ಟಿದ್ದಾರಲ್ಲ, ಅದೇನು ಕಟ್ಟೇ ಇರಲಿಲ್ಲ ಅವಾಗ ಹೋಗಿದ್ದಿತ್ತು. ನೋಡಿ, ಅಮ್ಮ ನೋಡಿ ಅಂತೂ ತುಂಬಾ ಖುಷಿ ಆಯಿತು ನನಗಂತೂ. ಎಷ್ಟು ಹತ್ರಕ್ಕೆ ಬಿಟ್ಟು ಪೂಜೆ ಮಾಡಿಸಿದ್ವಿ, ದರ್ಶನ ಆಯಿತು. ಎಲ್ಲರೂ ಆರಾಮಾಗಿ ಒಂದು ಅರ್ಧ ಗಂಟೆ ಅಲ್ಲೇ ಕೂತ್ಕೊಂಡು ಪೂಜೆ ಮಾಡಿಸ್ಕೊಂಡು ಈಚೆ ಬಂದ್ವಿ. ಈಚೆಗಡೆ ಅಂತೂ ವ್ಯೂ, ಬೆಟ್ಟ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ.
ಇರು, ಹಂಗೆ ಇರು, ದೂರ ಇರು.
ಇಲ್ಲಿ ಒಬ್ಬರು ದೃಷ್ಟಿ ತೆಗೆದು ಕಾಯಿನ್ ಕೊಟ್ಟರು, ಅದನ್ನು ಹಂಗೆ ಇಟ್ಕೊಂಡೆ.
ಬಿಸಿಲು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಸ್ಟ್ರೈಟು ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಕಬ್ಬಾಳಮ್ಮನ ದೇವಸ್ಥಾನ ದರ್ಶನ ಆಯಿತು.
ವರ್ಷಕ್ಕೊಂದ್ಸಲಿ ತೆಗಿತಾರೆ.
ಕಬ್ಬಾಳಮ್ಮನ ದೇವಸ್ಥಾನದ ಎದುರುಗಡೆನೆ ಒಂದು ಹೋಟ್ಲಲ್ಲಿ ಊಟ ತಿಂಡಿ ಮಾಡ್ಕೊಂಡ್ವಿ. ದೋಸೆ, ಇಡ್ಲಿ ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಒಂದು 10 ನಿಮಿಷ ಏನೋ ಆಯ್ತು ಅಷ್ಟೇ, ತಿಂದ್ಕೊಂಡು ಹೊರಟ್ವಿ. ಇಲ್ಲಿ ಮೈಸೂರಿಗೆ ಹೋಗ್ತಾ ಇದ್ದೀವಿ ಇವಾಗ ಸ್ಟ್ರೈಟು. ಇಲ್ಲಿ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಗದ್ದೆ ಬೆಳೆ ಎಲ್ಲ ಎಷ್ಟು ಚೆನ್ನಾಗಿ ಹಸ್ರು ಕಾಣಿಸ್ತಾ ಇದೆ ಅಂತ. ಬೇಗನೆ ಒಂದು 11 ಗಂಟೆಗೆಲ್ಲ ಚಾಮುಂಡಿ ಬೆಟ್ಟಕ್ಕೆ ರೀಚ್ ಆಗೋದ್ವಿ. ಇಲ್ಲಿ ಒಂದೆರಡು ಅವರ್ ಜರ್ನಿ ಆಯಿತು ಕಬ್ಬಾಳಮ್ಮನ ದೇವಸ್ಥಾನದಿಂದ. ತುಂಬಾ ಬೇಗನೆ ಬಂದ್ಬಿಟ್ವಿ ಎಲ್ಲ ಕಡೆ ಬೇಗ ಹೊರಟಿದ್ದಕ್ಕೆ. ಅದರಲ್ಲೂ ದರ್ಶನ ಅಂತೂ ತುಂಬಾ ಬೇಗ ಆಯ್ತಲ್ವ ಕಬ್ಬಾಳಮ್ಮನ ದೇವಸ್ಥಾನದಲ್ಲಿ, ಅದಕ್ಕೇ ಬೇಗ ಬಂದ್ವಿ. ನೋಡಿ ಇಲ್ಲಿ ಬೆಟ್ಟ ಎಲ್ಲ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಚಾಮುಂಡಿ ಬೆಟ್ಟ ವ್ಯೂವೆಲ್ಲ ನೋಡಿಕೊಂಡು ನೋಡಿ ಮೇಯ್ನ್ ಗೇಟ್ಗೆ ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಮಾಡೋಣ ಅಂತ. ಇಲ್ಲಿ ಒಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯಿತು. ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಬಿಡಲೇ ಇಲ್ಲ, ಒಂದು ಸ್ವಲ್ಪ ಹೊತ್ತು ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಅದಕ್ಕೇ ಒಂದು ಅರ್ಧ ಗಂಟೆನೇ ವೆಯ್ಟ್ ಮಾಡಿ ಆಮೇಲೆ ಪಾರ್ಕಿಂಗ್ ಎಲ್ಲ ಮಾಡಿ. ನೋಡಿ ಇಲ್ಲಿ ಜನ ಇಲ್ಲ ಅಂದ್ಕೊಂಡ್ವಿ ಇವತ್ತು. TT ಎಲ್ಲ ನೋಡಿ ಎಷ್ಟೊಂದಿದೆ ಅಂತ.
ಚಾಮುಂಡಿ ಬೆಟ್ಟಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ. ಪಾರ್ಕಿಂಗ್ ಮಾಡಕ್ಕೆ ಬಂದ ಕಾರು, ಇದೇ ಕಾರು ಪಾರ್ಕಿಂಗ್ ಮಾಡಿ ಬರ್ತಾ ಇದ್ದೀವಿ ನೋಡಿ. ಗಂಗಾಗೆ ಬರ್ತಾವಳೆ. ಟೆಂಪಲ್ಗೆ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಹಾಂ ನೋಡಿ ನೋಡಿ, ಚಪ್ಪಲ್ ಬಿಡಿ ಅಂತಾರೆ ಅವರು. ಹೋಗೋಣ ನೋಡಿ, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡು.
ಕುಕ್ಕರಿ ಮೆಟ್ಲು ಹತ್ಕೊಂಡು ಹೋಯ್ತಾ ಇದೀವಿ.
ರಶ್ ನೋಡ್ರಿ ಎಷ್ಟಿದೆ ಚಾಮುಂಡಿ ಬೆಟ್ಟದಲ್ಲಿ. ಫುಲ್ ಕ್ಯೂ ಇದು. 100 ರೂಪಾಯಿ ದರ್ಶನ. ನೋಡಿ, ಎಷ್ಟೊಂದು ಜನ ಅವ್ರೆ.
ಏನ್ ಚೇಂಜು?
ಎಷ್ಟು ಜನ ಅವ್ರು ನೋಡ್ರಿ.
ಏನ್ ಚೇಂಜ್?
ನೋಡಿ, ದರ್ಶನಕ್ಕೆ ಹೋಗ್ತಾ ಇದ್ದೀವಿ. 30 ರೂಪಾಯಿ ದರ್ಶನಕ್ಕೆ ಹಿಂದೆಗಡೆ.
ಚಾಮುಂಡಿ ಬೆಟ್ಟದಲ್ಲಿ ಇಲ್ಲಿ ಪೂಜೆ ಸಾಮಾನು ಮಾರೋರು ಒಬ್ಬರು ಹೇಳಿದ್ರು, ಜನ ಜಾಸ್ತಿ ಇದ್ದಾರೆ, 30 ರೂಪಾಯಿ ಟಿಕೆಟ್ ತಗೊಳ್ಳಿ, ಜನ ಕಮ್ಮಿ ಇದ್ದಾರೆ ಅಂತ. ಸರಿ ಅಂತ 30 ರೂಪಾಯಿ ಟಿಕೆಟ್ ತೊಗೊಂಡ್ವಿ. ಜನನೇ ಇಲ್ಲ. 100 ರೂಪಾಯಿ ಲೈನು ರಶ್ ಇದೆ, ಫ್ರೀ ದರ್ಶನದ್ದು ರಶ್ ಇದೆ. ಆದರೆ 30 ರೂಪಾಯಿ ಟಿಕೆಟಲ್ಲಿ ಡೈರೆಕ್ಟು ದೇವ್ರ ಹತ್ರನೇ ಹೊರ್ಟೋದ್ವಿ ನಾವು. ಜನ ಫುಲ್ಲು ಕಮ್ಮಿ, ರಶ್ಶೇ ಇರಲಿಲ್ಲ. ಇಲ್ಲೂ ಸಹ ಚಾಮುಂಡಿ ಬೆಟ್ಟದಲ್ಲಿ ಬೇಗನೆ ದರ್ಶನ ಆಗೋಯ್ತು. ನಮಗೆಲ್ಲ ಖುಷಿನೋ ಖುಷಿ, ನಾವು ಒಳ್ಳೆ ದಿನ ಬಂದಿದ್ದೀವಿ ಅಂತ. ಎಲ್ಲರ ಮುಖದಲ್ಲೂ ನಗುನೇ ನಮಗೆ ಅವತ್ತು. ಫುಲ್ಲು ರಶ್ ಐತೆ ಅಷ್ಟೊಂದು, 4 ಲೈನ್ 5 ಲೈನ್ ನಿಂತಿದ್ರು. ನಾವು ಫುಲ್ 30 ರೂಪಾಯಿ ಟಿಕೆಟ್ ತೊಗೊಂಡು ನೋಡಿ ಡೈರೆಕ್ಟ್ ಹೋಗೇ ಬಿಟ್ವಿ. ಬೇಗನೆ ದರ್ಶನ ಆಗೋಯ್ತು, ಒಂದು ಹಾಫ್ ಆನ್ ಅವರೆಲ್ಲನೂ. ನೋಡಿ, ಇದು ಬೆಳ್ಳಿದು ಲಕ್ಷ್ಮಿ ಚಾಮುಂಡೇಶ್ವರಿದು. ಇಲ್ಲೂ ಆಮೇಲೆ ಇಲ್ಲಿ ಒಳಗಡೆ ಮಡ್ಲಕ್ಕಿ ಕೊಡೋಕ್ಕೆ ಅಂತ ಇಲ್ಲಿ ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂಡ್ವಿ, ಪೂಜೆ ಕೊಡೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಒಳಗಡೆ ಹೋಗ್ತಾ ಹೋಗ್ತಾನೆ ನಮ್ಮೆಲ್ಲರಿಗೂ ಅಂತೂ ತುಂಬಾ ಖುಷಿ ಆಯಿತು, ಎಷ್ಟೆಷ್ಟು ಬೇಗ ಇವತ್ತು ದರ್ಶನ ಆಗ್ತಿದೆ ಎಲ್ಲರಿಗೂ ಅಂತ. ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಇಲ್ಲಿ ಒಂದು ವಿಷಯನ ಶೇರ್ ಮಾಡಲೇಬೇಕು ನಿಮ್ಮ ಹತ್ರ. ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ ನಾನು ಸುಮಾರು 3 ಸಲ ಬಂದಿದ್ದೀನಿ, ಆದರೆ 3 ಸಲಿನೂ ದೇವರು ದರ್ಶನ ಆಗಿಲ್ಲ, ವಾಪಸ್ ಹೋಗಿದ್ದೀನಿ. ಅದೇ ಒಂದು ಬೇಜಾರು ನನಗೆ. ಈ ಸಲ ಮಾತ್ರ ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಚೆನ್ನಾಗಿ ಅಮ್ಮನ ನೋಡಿದೆ.
ಸಾಹೇಬ್ರೆ, ಕೈ ಕೊಡಿ. ಸಿದ್ದಗೌಡ್ರೆ, ಕೈ ಕೊಡಿ.
ದೃಷ್ಟಿ ತಾಯ್ತಾ ಕಟ್ಟಿಸ್ಕ, ದಾರ ಕಟ್ಸ್ಕೊತಾವ ನೋಡಿ ನಮ್ಮ ಚರಿ. ಬಾ ಬಾ, ಇವೊಂದೊಂದು ಹತ್ರ.
ಕೆಂಪಾರ ಕಟ್ಟಿಸ್ಕೊಯ್ತು.
ಚಾಮುಂಡೇಶ್ವರಿ ತಾಯಿ. ಮಹಿಷಾಸುರ ದೇವಸ್ಥಾನ, ಮಹಿಷಾಸುರ ನೋಡಿ. ತಗೋ, ನೋಡು, ಎಲ್ಲ ಮೈಸೂರೇ ನೋಡ್ಬೋದು.
ವಾವ್.
ನೋಡ್ತೀರಾ ಮೈಸೂರು?
ಇಲ್ಲ, ಲಲಿತ್ ಮಹಲ್ ಪ್ಯಾಲೇಸ್.
ಎಲ್ಲ ಕಾಣಿಸುತ್ತೆ ನೋಡು.
ಅಬ್ಬಾ.
ಪ್ಯಾಲೇಸ್ ನೋಡ್ತವ್ರೆ ಎಲ್ಲರೂ. ಮೈಸೂರು ಚೆನ್ನಾಗಿ ಕಾಣಿಸ್ತೈತಾರಪ್ಪ. ಹಾಂ, ಚೆನ್ನಾಗಿ ಕಾಣಿಸ್ತೈತಾ? ಅಲ್ಲೋಗಿ ಸರಿ.
ಆಯ್ತು ನೋಡಿ, ಮೈಸೂರು ಮಾರ್ಕೆಟ್ ಇದು. ಚಿಕ್ಕ ದೊಡ್ಡ ಮಾರ್ಕೆಟ್ ಅಂತ ಇದೆ. ಚಿಕ್ಕ ಮಾರ್ಕೆಟ್ಗೆ ಹೋಗ್ಬೇಕು. ಹೆಂಗೈತೆ ಕುದುರೆಗಳು, ವೆರೈಟಿ ವೆರೈಟಿ ಎಲ್ಲ ಬಾಡಿಗೆ ಕುದುರೆ, ಬಾಡಿಗೆ ಕುದುರೆ.
ನೋಡಿದೆ ಅರಮನೆ.
ಹಾಂ, ಮಹಾನಗರ ಪಾಲಿಕೆ. ಚಿಕ್ಕ ಮಾರ್ಕೆಟ್ ಅಂತ ಇದು, ಮೈಸೂರು ಹತ್ರ ಬರ್ತಾ ಹನುಮಂತ ಪಲಾವ್. ಇದೇನಾ ಹನುಮಂತ ಹಳೆ ಹಳೆ ಹೋಟ್ಲು? ಹಾಂ.
ಇಲ್ಲೇ ಇದೆಯಲ್ಲ, ಇದೇ ಲೈನಲ್ಲಿ.
ಹ್ಞೂ, ಸರಿ. ಅಜ್ಜಿ, ಯಾವ್ದು ಹೇಳು ಹಳೇದು ಹನುಮಂತ ಅದೇನಾ? ಹಾಂ, ಆಯ್ತು ಅಜ್ಜಿ. ಹನುಮಂತು ಹಳೆ ಬಿರಿಯಾನಿ ಹೋಟೆಲ್ ಅಂತೆ ಬರ್ತಾ ಇದೀವಿ. ತುಂಬ ಫೇಮಸ್ ಅಂತೆ ಹೇಳ್ತವ್ರೆ. ಮೈಸೂರು ಹತ್ರ ಇದ್ದೀವಿ. ಜಾಗ ಇದೆಯಾ ಅನ್ನೋ ಗೊತ್ತಿಲ್ಲ. ಹಾಂ. ಹನುಮಂತು ಹಳೆ ಬಿರಿಯಾನಿ ಮೈಸೂರು ತುಂಬ ಫೇಮಸ್ ಅಂತವ್ರೆ. ರಾಜ್ಕುಮಾರ್. ಹನುಮಂತು ಹಳೆ ಹಳೆ ಬಿರಿಯಾನಿ ಹೋಟೆಲ್ ನೋಡಿ. ಈ ಕಡೆ ತಿನ್ನೋ ಡಾಕ್ಟರ್ ರಾಜ್ಕುಮಾರ್ ಅವರು.
ನಮ್ಮ ರೂಪವರು ಹೊಸಲಿ ಬಂದಾಗ ಹನುಮಂತು ಪಲಾವ್ ತಿಂದಿದ್ರಂತೆ. ಆದರೆ ಅದು ಬೇರೆ ಕಡೆ ಅಂತೆ, ನಾವು ಬಂದಿರೋದೇ ಬೇರೆ ಕಡೆನೇ. ಇಲ್ಲಂತೂ ರೋಡ್ಗೆ ಎರಡು ಮೂರು ಹನುಮಂತು ಪಲಾವ್ ಇದೆ. ನನಗೇನೋ ತುಂಬ ಇಷ್ಟನೇ ಆಗಲಿಲ್ಲ ಹನುಮಂತು ಪಲಾವ್, ಚೆನ್ನಾಗೇ ಇರಲಿಲ್ಲ. ಅದು ಬರೀ ಕಾಲು ತಲೆ ಈ ಥರ ಹಾಕಿದ್ದಾರೆ. ಮಟನ್ ಅಂತೂ ಬೆಂದೇ ಇರಲಿಲ್ಲ ಒಂಚೂರು. ನನಗೆ ಪರ್ಸ್ನಲಿ ಇಷ್ಟನೇ ಆಗಲಿಲ್ಲ.
1740. ಭರ್ಮುರಿ ಫಾಲ್ಸ್ ನೋಡಿ ಹೆಂಗಿದೆ. ನೋಡಿ ಭರ್ಮುರಿ ಫಾಲ್ಸ್, ಭರ್ಮುರಿ ಫಾಲ್ಸ್, ಭರ್ಮುರಿ ಫಾಲ್ಸ್ ನೋಡಿ ನೋಡಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ನೋಡಿ ನೋಡಿ ಜನ.
ಇಲ್ಲಿಂದ ಎಗ್ರಣ ಹೇಳು.
ಎಲ್ಲ ತೆಪ್ಪದಲ್ಲಿ ಕರ್ಕೊಂಡು ಹೋಯ್ತಾರೆ ಅಲ್ಲಿ ನೋಡಿ. ಇವಾಗ KRS ಡ್ಯಾಮಲ್ಲಿ ನೀರು ಬಿಟ್ಟಿದ್ದಾರೆ ಭರ್ಮುರಿ ಫಾಲ್ಸಿಂದ. ನೋಡಿ ಹೋಯ್ತಾಳೆ ನೋಡಿ ನಮ್ಮವಳು.
ನೋಡಿ, ಬರ್ಮೂರಿ ಫಾಲ್ಸ್ ಎಲ್ಲ ಈಜಾಡ್ತಾ ಇದ್ದಾರೆ. ನೀರಿಲ್ಲ ಅಷ್ಟೇ. ನೋಡಿ, ನೀರೇ ಇಲ್ಲ. ಇವಾಗ ಬಟ್ಟೆ ಬಿಚ್ಚಿ ಈಜಾಡ್ತೀವಿ. ನೋಡ್ಕೊಳ್ಳಿ ಜನಗಳೇ, ಎಲ್ಲ ಸ್ನೇಕ್ ಎಲ್ಲ ತಿಂತಾ ಇದ್ದಾರೆ. ಏ ವಿನಯ್, ಬಾರೋ. ನೋಡ್ರಿ, ಆಡ್ತಿರೋದು ಫ್ರೆಂಡ್ಸ್ ಬರ್ಮೂರಿ ಫಾಲ್ಸಲ್ಲಿ ನೋಡಿ.
ಅಯ್ಯೋ, ಫಸ್ಟ್ ದಿನನೇ ತಗೊಂಡೋಗಿ ಹತ್ತಡಿ ಬಿಸಾಕ್ಬಿಟ್ಟ.
ನೋಡಿ ಫ್ರೆಂಡ್ಸ್, ನೋಡಿ.
ಅಷ್ಟೇ, ನಾವು ಹೋಯ್ತಿದ್ದೀವಿ. ಬಾಯ್ ಬಾಯ್.
ನೀರಲ್ಲೆಲ್ಲ ಒನ್ ಅವರ್ 1.5 ಅವರಲ್ಲಿ ಚೆನ್ನಾಗಿ ಆಟ ಆಡಿದ್ವಿ. ನೀರಲ್ಲಿ ಎಷ್ಟೊತ್ತವರೆಗೂ ಆಟ ಆಡಿದ್ವಿ. ನೀರಿಂದ ಬರೋಕ್ಕೇ ಇಷ್ಟ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡಿಕೊಂಡು. ಆಮೇಲೆ ನೀರಿಂದ ಬಂದು ಇಲ್ಲಿ ಕಲ್ಲೇಡಿಕಾಯಿ ಅಂತೆ ನೋಡಿ, ಏಡಿಕಾಯಿ ಎಲ್ಲ ಬದುಕಿದೆ, ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಇವರೆಲ್ಲ ಏಡಿಕಾಯಿ ತಿನ್ನಬೇಕು ಅಂತ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದಾರೆ.
ಕಟ್ ಮಾಡ್ತಾರೆ ನೋಡಿ. ಬಾ, ಬಾ, ಬಾ. ಬದುಕಿದೆ. ಹಾಕ್ಕೊಡ್ತಾರೆ ಇವರು, ಹಾಕ್ಕೊಡ್ತಾರಂತೆ. ಅವರೇ ಹೇಳಿತ್ತು, ಸೂಪರಾಗಿ ಹಾಕ್ತಾರಂತೆ. ಎಷ್ಟು ವರ್ಷದಿಂದ ಹಾಕ್ತಿದ್ದೀರಾ ಗುರು? ಚೆನ್ನಾಗಿ ಮಾಡ್ಕೊಡ್ತಾರಂತೆ. ಇದನ್ನು ಫ್ರೈ ಮಾಡಿಸ್ತಾ ಇದ್ದೀನಿ ನೋಡ್ರಿ. ಹಾಂ, ಹೆಂಗೆ ಉತ್ತಿಸ್ತಾ ಇದ್ದಾರೆ ನೋಡಿ ಈರುಳ್ಳಿ. ಏನು ನಿನ್ನ ಹೆಸರು?
ಮನೋಜ್.
ಹಾಂ?
ಮನೋಜ್.
ಮನೋಜ್ ಅಂತ. ಹಾಂ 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 ಹಾಂ. ಬರ್ಮೂರಿ ಫಾಲ್ಸಲ್ಲಿ ತಿಂತೀನಿ, ತಿನ್ನೋ ತಿನ್ನೋ ವಿನಯ್.
ಇದ್ರಲ್ಲಿ ಐತಾ? ತುಂಬಾ ಇದ್ರಲ್ಲಿ.
ಕಲ್ಲಡಿಕೆ ತಿಂತ ನೋಡಿ ವಿನಯ್. ಚೆನ್ನಾಗೈತೆ ನೋಡು, ಚೆನ್ನಾಗೈತೆ ನೋಡು. ಹಾಂ, ಚೆನ್ನಾಯ್ತಾ? ಏ, ಚೆನ್ನಾಗೈತೆನಾ? ಸೂಪರ್ ಆಗೈತೆ ಅಂತ ನೋಡಿ.
ಚೆರಿಗಂತೂ ಏಡಿಕಾಯಿ ತುಂಬಾ ಇಷ್ಟ ಆಯಿತು. ಅವನು ತಿಂದ. ಹಾಗೆ ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಯಿತು. ಹುಡುಗರು ತಿಂದಿತ್ತು ಒಂದೊಂದೇ ಪೀಸು, ನಮ್ಮ ಮನೆಯವರೇ ಎಲ್ಲ ತಿಂದಾಕಿದ್ರು. ತುಂಬ ಚೆನ್ನಾಗಿ ಮಾಡಿದ್ರಂತೆ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿಗಾದರೂ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದರೆ. Thank you for watching. Full video ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye.